ಬೇಸನ್ ಲಾಡು ಅಂದ್ರೆ ಬಾಯೊಳಗೆ ಹಾಕಿದ ತಕ್ಷಣ ಅದು ಬಾಯಿ ತುಂಬ ಕಾಳು ಕಾಳಾಗಿ ಹರಡ್ಕೊಂಡು ಬಿಡಬೇಕು. ಅದಕ್ಕೆ ಪರ್ಫೆಕ್ಟ್ ಬೇಸನ್ ಲಾಡು ಅಂಥೇಳಿ ಕರಿತೀವಿ. ಬರ್ರಿ ಹಂಗಿದ್ರೆ ಕಡಿಮೆ ತುಪ್ಪ ಬಳಸಿ ಪರ್ಫೆಕ್ಟ್ ಬೇಸನ್ ಉಂಡಿನ ಕಟ್ಟೋಣಂತ. ನಾನಿಲ್ಲೇ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡೇನಿ ರೀ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಕಡ್ಲಿ ಹಿಟ್ಟನ್ನು ಮಾರ್ಕೆಟಿಂದ ಖರೀದಿ ಮಾಡಿದ್ರೆ ಈ ಸ್ಟೆಪ್ನ ಮಿಸ್ ಮಾಡ್ದೆ ಮಾಡಿರಿ. ಆವಾಗಷ್ಟು ಉಂಡೆ ಮರಳು ಮರಳಾಗಿ ಬಾಯೊಳಗೆ ಹಾಕಿದ್ರೆ ಕರಗಿಬಿಡ್ತೈತಿ. ಇಲ್ಲ ಅಂದ್ರೆ ಉಂಡೆ ಎಲ್ಲ ಹಿಟ್ಟು ಹಿಟ್ಟು ಅನ್ನಿಸ್ತೈತಿ ಮತ್ತು ತಿನ್ನುವಾಗ ಬಾಯಿಗೆಲ್ಲ ಹಿಡ್ಕೊಂಡು ಬಿಡ್ತೈತ್ರಿ. ಹಾಲು ಮತ್ತು ತುಪ್ಪನ ಹಿಟ್ಟೊಳಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಪರಿಶ್ರಮ ಹೆಚ್ಚಿಗೆ ಆಗ್ತೈತೆ ಖರೆ, ಬಟ್ ರಿಸಲ್ಟ್ ಅಷ್ಟ ಚಲೋ ಬರ್ತೈತಿ. ಮನೆ ಒಳಗೆ ಕಡ್ಲಿ ಬೀಸಿ ಹಿಟ್ಟು ಮಾಡ್ಕೊಂಡಿದ್ರೆ ಈ ಥರ ಪ್ರೊಸೀಜರ್ ಮಾಡೋದೇನು ಅವಶ್ಯಕತೆ ಇರುವುದಿಲ್ಲ ರೀ. ಮಾರ್ಕೆಟಿಂದ ತಂದಿದ್ರೆ ಮಾತ್ರ ಈ ಥರ ಮಾಡಿರಿ. ಈಗ ಈ ಹಿಟ್ಟನ್ನು ಒಂದು ದಪ್ಪನ ಸಾಣ್ಗೆ ಒಳಗೆ ಸಾಣಿಸ್ಕೊಂಡು ತೊಗೊಳೋಣ್ರಿ ಎಲ್ಲ. ಇವಾಗ ನೋಡ್ರಿ ಕರೆಕ್ಟಾಗಿ ಹಿಟ್ಟು ಬೀಳಾಕತೈತಿ. ಇದರಿಂದ ಬೇಸನ್ ಉಂಡೆ ಪರ್ಫೆಕ್ಟಾಗಿ ಬರ್ತಾವ. ಇದೇ ರೀತಿ ನೋಡ್ರಿ ಎಲ್ಲ ಹಿಟ್ಟನ್ನು ಸಾಣಿಸಿ ತೊಗೊಳ್ಳೋಣಂತ. ಇಲ್ಲಿ ನೋಡ್ರಿ ಮೇಲೆ ಸ್ವಲ್ಪ ಇಳಿಲಾರದ್ದು ಗಂಟು ಗಂಟು ಹಿಟ್ಟು ಉಳ್ದೈತಿ, ಇದನ್ನ ತೆಗೆದು ಬಿಡೋಣಂತ. ಒಂದು ವೇಳೆ ಈ ಥರ ಜಾಸ್ತಿ ಬಂದಿತ್ತಂದ್ರೆ ಒಂದು ಸಲ ಮಿಕ್ಸಿ ಮಾಡ್ಕೊಂಡು ಸಾಣಿಸ್ಕೊಂಡು ಬಿಡ್ರಿ. ನಾನು ಈ ಉಂಡಿನ ಫಸ್ಟ್ ಟೈಮ ಮಾಡ್ತಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಕಡ್ಮಿನ ತೊಗೊಂಡೇ ರೀ. ಬಟ್ ಉಂಡೆ ತಿಂದಮೇಲೆ ಗೊತ್ತಾಯ್ತು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು, ಚಲೋ ಆಗ್ಯಾವ ಅಂಥೇಳಿ. ಈಗ ಹಿಟ್ಟನ್ನು ಒಂದು ಸಪ್ರೇಟ್ ಬೌಲ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ ರೀ. ಫೈನಲಿ ಹಿಟ್ಟು ಯಾವ ಥರ ರೆಡಿ ಆಗೈತಿ ಅಂಥೇಳಿ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಕಾಳು ಕಾಳು ಥರ ಹತ್ತಾತೈತಿ ಕೈ ಒಳಗೆ. ಚಿರೋಟಿ ರವಕ್ಕಿಂತ ಸಣ್ಣಾಗಿ ಕಾಳು ಕಾಳಾಗೈತ್ರಿ. ಇದರಿಂದ ಬೇಸನ್ ಉಂಡಿಗೆ ಒಂದು ಒಳ್ಳೆ ಟೆಕ್ಸ್ಚರ್ ಸಿಗ್ತೈತಿ. ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ನಾನ್ ಸ್ಟಿಕ್ ಪ್ಯಾನ್ ಇಟ್ಟು ಅದರೊಳಗೆ ಅರ್ಧ ಕಪ್ ಆಗುವಷ್ಟು ತುಪ್ಪನ ಹಾಕೇನ್ರಿ. ಕಡ್ಲಿ ಹಿಟ್ಟನ್ನು ಎರಡು ಕಪ್ ಆಗುವಷ್ಟು ತೊಗೊಂಡಿದ್ದೆ ರೀ ನಾನು. ಅದ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ತುಪ್ಪನ ಯೂಸ್ ಮಾಡತ್ತೀನಿ ಇಲ್ಲಿ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಒಂದು ಕಪ್ ತುಪ್ಪಕ್ಕೆ ನಾಲ್ಕು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಬೋದು ರೀ. ಅದರಿಂದ ಪರ್ಫೆಕ್ಟ್ ಉಂಡೆ ರೆಡಿ ಆಗ್ತಾವೆ. ತುಪ್ಪ ಕರ್ಗೈತ್ರಿ. ಈಗ ಕಡಲೆ ಹಿಟ್ಟನ್ನು ಹಾಕಿ ನಿಧಾನಕ್ಕೆ ಹುರಿತಾ ಹೋಗೋಣಂತಿದ್ನ. ಗ್ಯಾಸ್ ಫ್ಲೇಮ್ನ ಆದಷ್ಟು ಸಣ್ಣಗೆ ಇಡ್ರಿ, ಇಲ್ಲಾಂದ್ರೆ ಹಿಟ್ಟು ಒಂದೊಂದು ಕಡೆ ಬ್ರೌನ್ ಆಗಿಬಿಡ್ತೈತಿ ಮತ್ತು ಒಂದೊಂದು ಕಡೆ ಹಸಿನ ಉಳಿದು ಬಿಡ್ತೈತಿ.
ಇದನ್ನ ಹುರಿಲಿಕ್ಕೆ ಆದಷ್ಟು ನಾನ್ಸ್ಟಿಕ್ ಪ್ಯಾನ್ ತಗೋರಿ, ಇಲ್ದಿದ್ರೆ ದಪ್ಪನ ತಳದ ಯಾವುದಾದ್ರೂ ಪಾತ್ರೆ ತಗೋರಿ. ಅಂದ್ರೆ ತಳಾನು ಹಿಡಿಯೋದಿಲ್ಲ ಮತ್ತು ಸರಿಯಾಗಿ ಹಿಟ್ಟು ಎಲ್ಲ ಕಡೆಯಿಂದ ಹುರಿತೈತಿ. ಕೈ ಬಿಡ್ಲಾರ್ದ ಇದನ್ನ ಒಂದು ಹತ್ತು ನಿಮಿಷದ ತನಕ ಫ್ರೈ ಮಾಡ್ಕೊಳ್ಳೋಣ್ರಿ. ಹಿಟ್ಟೇನಾದರೂ ಭಾಳ ಡ್ರೈ ಅನ್ಸಿದ್ರೆ ಒಂದು ಚಮಚ ಎಕ್ಸ್ಟ್ರಾ ತುಪ್ಪ ಸೇರಿಸ್ಕೋಬೋದ್ರಿ. ಈಗ ಇದು ಕರೆಕ್ಟ್ ಐತಿ, ಹಾಗಾಗಿ ನಾನೇನೂ ಸೇರಿಸಿಲ್ಲ. ಈಗ ಒಂದು ಐದರಿಂದ ಆರು ನಿಮಿಷ ಆಗೈತ್ರಿ, ಉದ್ರ ಉದ್ರ ಆಗೈತಿ ಹಿಟ್ಟೆಲ್ಲ. ಇನ್ಮೇಲೆ ಹಿಟ್ಟು ಆಯಿಲ್ ಅನ್ ಅಂದ್ರೆ ತುಪ್ಪ ಎಲ್ಲ ರಿಲೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ನಾವು ಇದಕ್ಕೆ ಹೆಚ್ಚಿಗೆ ತುಪ್ಪ ಹಾಕಿದ್ರೂ ಹಿಟ್ಟಿಗೆ ಎಷ್ಟು ಬೇಕಾಗ್ತೈತಲ್ಲ ಅಷ್ಟೇ ತುಪ್ಪ ತಗೋತೈತ್ರಿ, ಮತ್ತು ಉಳ್ದಿದ್ದ ತುಪ್ಪನ ಸೈಡ್ಗೆ ಬಿಟ್ಬಿಡ್ತೈತಿ. ಅದಕ್ಕಾಗಿ ಎಷ್ಟು ಬೇಕಲ್ಲ ಅಷ್ಟೇ ಹಾಕೋದು ಚಲೋ ಅನ್ನಿಸ್ತೈತಿ. ಈ ಸ್ಟೇಜ್ ಒಳಗೆ ಒಂದು ಸ್ಪೂನ್ ಆಗುವಷ್ಟು ನೀರನ್ನು ಚಿಮ್ಕಿಸ್ರಿ, ಅಂದ್ರೆ ಇನ್ನೂ ಸ್ವಲ್ಪ ಕಾಳು ಕಾಳು ಅನ್ನಿಸ್ತೈತಿ. ನೋಡ್ರಿ ಎಷ್ಟು ಹಗುರಾಗೈತಿ ಹಿಟ್ಟು. ಈಗ ನೋಡಿದ್ರೆ ಕಾಳು ಕಾಳು ಅಂತ ಅನ್ಸಾತೈತಿ. ಇವಾಗ ಪರ್ಫೆಕ್ಟ್ ಆಗೈತ್ರಿ. ಒಂದು ಹನ್ನೆರಡರಿಂದ ಹದಿಮೂರು ನಿಮಿಷ ಆಯ್ತು ನಾನು ಇದನ್ನ ಹುರಿಲಿಕತ್ತ. ಇನ್ನೊಂದು ಎರಡು ನಿಮಿಷದ ತನಕ ಇದನ್ನ ಹುರಿಯೋಣಂತ. ಇದ್ರ ಪರಿಮಳ ಅಂತೂ ಮನೆ ತುಂಬ ತೊಗೊಂಡೈತ್ರಿ. ಇಷ್ಟಾದರೆ ಸಾಕು, ಜಾಸ್ತಿ ಬ್ರೌನ್ ಮಾಡ್ಕೊಳ್ಳೋದು ಬೇಡ. ಈಗ ಗ್ಯಾಸ್ ಫ್ಲೇಮ್ನ ಬಂದ್ ಮಾಡಿ ಒಂದು ಅಗಲನ್ ಪಾತ್ರೆ ಒಳಗೆ ಹಾಕಿ ಇಡೋಣಂತ್ರಿ. ಹುರಿದಿರುವಂಥ ಪಾತ್ರೆ ಒಳಗೆ ಇದನ್ನು ಬಿಡೋದು ಬ್ಯಾಡ್ರಿ, ಇಲ್ಲಾಂದ್ರೆ ತಳ ಹಿಡಿದ್ಕೊಂಡು ಬಿಡ್ತೈತಿ ಮತ್ತೆಲ್ಲ ಕಪ್ಪಾಗಿ ಬಿಡ್ತೈತೆ ಅದು. ನಾನಿಲ್ಲೇ ಹಿಟ್ಟನ್ನು ಕಲಸ್ಕೊಂಡಿದ್ದೆಲ್ಲ ಅದ ಪರಾತೊಳಗನ ತೆಗ್ಯಾಕತ್ತೀನಿ ರೀ. ಭಾಳ ಬಿಸಿ ಇರ್ತೈತಿ, ಕೈಯದು ಹಿಡಿಬ್ಯಾಡ್ರಿ, ಸ್ಪೂನಿಂದನ ತಕ್ಕೊಂಡ್ಬಿಟ್ರಿ ನಿಧಾನಕ್ಕೆ. ಈ ಹಿಟ್ಟನ್ನು ಸ್ಪೂನಿಂದ ಸ್ವಲ್ಪ ಫ್ಲ್ಯಾಟ್ ಮಾಡ್ಕೊಂಡು ಒಂದು ಹತ್ತು ನಿಮಿಷದ ತನಕ ತಣ್ಣಗಾಗಲಿಕ್ಕೆ ಇಡೋಣಂತ. ಈಗ ಇದಕ್ಕೆ ಹಾಕಲಿಕ್ಕೆ ಸಕ್ಕರೆನ ಪುಡಿ ಮಾಡಿ ತಗೊಳ್ಳೋಣಂತ್ರಿ. ಒಂದು ಮಿಕ್ಸಿ ಜಾರ್ ತಗೊಂಡ ಇದ್ರೊಳಗೆ ನಾನು ಎರಡು ಕಪ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡೇನಿ ರೀ. ಸಕ್ಕರೆ ಪ್ರಮಾಣನ ಬೇಕಿದ್ರೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದ್ರಿ. ಮತ್ತು ಒಂದು ನಾಲ್ಕು ಏಲಕ್ಕಿನೂ ಅದ್ರ ಜೊತೆನ ಗ್ರೈಂಡ್ ಮಾಡತ್ತೀನಿ. ಸಕ್ಕರೆ ಬದಲು ಬೆಲ್ಲದ ಪುಡಿನೂ ಯೂಸ್ ಮಾಡ್ಬೋದ್ರಿ. ಸಕ್ಕರೆ ಪುಡಿನ ನಾನಿಲ್ಲೇ ಮಿಕ್ಸ್ ಮಾಡತ್ತೇನೆ ರೀ ಹಿಟ್ಟಿನ ಜೊತೆಗೆ. ಪೂರ್ತಿ ಏನೂ ಆರಿಲ್ರಿ ಅದು, ಸ್ವಲ್ಪ ಉಗುರು ಬೆಚ್ಚಗೈತಿನ ಆವಾಗ ಸೇರಿಸ್ಕೊಂಡು ಬಿಡ್ರಿ.
ಸ್ಪೂನಿಂದ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ ರೀ, ಅದಕ್ಕಾಗಿ ಕೈಯಿಂದ ಈವನ್ ಆಗಿ ಎಲ್ಲ ಕಡೆ ಸಕ್ಕರೆ ಪುಡಿ ಮತ್ತು ಹಿಟ್ಟು ಮಿಕ್ಸ್ ಆಗೋ ಥರ ಕಲಸ್ಕೊಂಡು ತೊಗೊಳ್ಳೋಣಂತ. ಒಂದು ನಾಲ್ಕರಿಂದ ಐದು ನಿಮಿಷ ಇದೆರಡೂ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕಲ್ಲ ಆ ಸೈಜಿಗೆ ಉಂಡಿನ ಕಟ್ಕೋಬೋದು ರೀ. ನಮ್ಮ ಮನೆಯೊಳಗೆ ಬೇಸನ್ ಉಂಡೆ ಪ್ಲೇನ ಬೇಕನ್ನೋದ್ರಿಂದ ನಾನಿಲ್ಲಿ ಯಾವುದೇ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿಲ್ಲ ರೀ. ನಿಮ್ಗೆ ಬೇಕಿದ್ರೆ ನಿಮ್ಮ ಇಷ್ಟದ ಪ್ರಕಾರ ಯಾವುದಾದ್ರೂ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ರಿ. ನೋಡಿರಿ, ಬೇಸನ್ ಲಾಡು ಪರ್ಫೆಕ್ಟಾಗಿ ಬರಾಕತ್ತಾವ. ಜಾಸ್ತಿ ಏನು ತುಪ್ಪ ತುಪ್ಪ ಅನ್ಸಾತಿಲ್ಲ, ಆಯ್ಲಿ ಆಯ್ಲಿನೂ ಅನ್ಸಾತಿಲ್ಲ, ಕರೆಕ್ಟಾಗಿ ಡ್ರೈ ಅದಾವ. ಅಂದ್ರೆ ಒಂದು ತಿಂಗಳ ತನಕ ಆರಾಮ್ಸೆ ಇಟ್ಕೊಂಡು ತಿನ್ಬೋದು ರೀ, ಏನೂ ಕೆಡೋದಿಲ್ಲ ಇವು. ಮತ್ತು ಶೇಪನ್ನು ಕರೆಕ್ಟಾಗಿ ಕೂಡಾಕತ್ತಾವ ನೋಡಿರಿ. ಜಾಸ್ತಿ ತುಪ್ಪ ಹಾಕಿದ್ರೆ ಮೆಲ್ಟ್ ಆದಂಗೆ ಆಗ್ತಾವ, ಸರಿಯಾಗಿ ಶೇಪ್ ಬರೋದಿಲ್ಲ ರೌಂಡಾಗಿ. ಈ ಥರ ಮಾಡ್ಕೊಂಡ್ರೆ ಕರೆಕ್ಟ್ ಬೇಸನ್ ಉಂಡೆ ಮಾಡ್ಕೋಬೋದು. ಹಬ್ಬದೊಳಗೆ ಎಲ್ಲ ಉಂಡಿಗಿಂತ ಬೇಸನ್ ಉಂಡಿನ ಜಲ್ದಿ ಖಾಲಿಯಾಗಿ ಬಿಡ್ತಾವ್ರಿ, ಯಾಕಂದ್ರೆ ಅದ್ರ ಟೇಸ್ಟ ಹಂಗಿರ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನ. ಫಸ್ಟ್ ಟೈಮ್ ಒಳಗೆ ಇಷ್ಟು ಚಲೋ ಉಂಡೆ ಬರ್ತಾವಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕಾಗಿ ನೀವು ಇನ್ನೂ ಮಾಡಿಲ್ಲ ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ, ಭಾಳ ಟೇಸ್ಟಿ ಆಗ್ಯಾವ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. Thank you for watching.